ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಏಜೆಂಟ್ ಜಯರಾಜ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಹಾಗೆ ನೀವೇನಾದರೂ ನಮ್ಮ ಜಯನಗರ್ ಫೋರ್ತ್ ಬ್ಲಾಕಲ್ಲಿ ಒಂದು ಒಳ್ಳೆ ಕಮರ್ಷಿಯಲ್ ಪ್ರಾಪರ್ಟಿ ನೋಡ್ತಾ ಇದ್ದೀರಾ ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರನೇ ನಾನೀಗ ಜೆ ಪಿ ನಗರಿಂದ ಜಯನಗರ ಫೋರ್ತ್ ಬ್ಲಾಕ್ ಹೋಗ್ತಾ ಇದ್ದೀನಿ ಜಯನಗರ ಫೋರ್ತ್ ಬ್ಲಾಕಲ್ಲಿ ಒಂದು two thousand square feet commercial property ಇದೆ ಅಂತ ಹೇಳಿದ್ರು ಸೊ ಹಾಗಾಗಿ ನಾನು ಇವತ್ತು ಜಯನಗರ ಫೋರ್ತ್ ಬ್ಲಾಕ್ ಅಲ್ಲಿ ಕಮರ್ಷಿಯಲ್ ಪ್ರಾಪರ್ಟಿ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ ಬನ್ನಿ ಜೆ ಪಿ ನಗರಿಂದ ಜಯನಗರ fourth block almost two point five kilometer ದೂರದಲ್ಲಿರುತ್ತೆ ಈ ಜೆ ಪಿ ನಗರದಲ್ಲಿ ಜಯನಗರದಲ್ಲಿ ಬಿ ಟಿ ಎಂ ಲೇಔಟ್ ಅಲ್ಲಿ ಕಮರ್ಷಿಯಲ್ ಪ್ರಾಪರ್ಟಿ ಎಷ್ಟು ಬೇಕಾದ್ರೂ ಸಿಗ್ತವೆ ಆದ್ರೆ ರೆಸಿಡೆನ್ಷಿಯಲ್ ಪ್ರಾಪರ್ಟಿ ರೆಂಟಲ್ ಪ್ರಾಪರ್ಟಿ ಸಿಗ್ಬೇಕಂದ್ರೆ ತುಂಬಾ ಕಷ್ಟ ಇಲ್ಲಿ ಫುಲ್ಲಿ ರೆಸಿಡೆನ್ಷಿಯಲ್ ಆಗಿರೋದ್ರಿಂದ ಎಲ್ಲರೂ ಅವರವರ ಓನ್ ಪರ್ಪಸ್ಗೋಸ್ಕರನೇ ಪ್ರಾಪರ್ಟೀಸ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರ್ತಾರೆ ನಾನು ಹೇಳಿರೋ ಏರಿಯಾಗಳಲ್ಲಿ ಇಂಡಿಪೆಂಡೆಂಟ್ ಹೌಸಸ್ ಜಾಸ್ತಿನಾ ಅಪಾರ್ಟ್ಮೆಂಟ್ ಜಾಸ್ತಿನಾ ಅಂತಂದ್ರೆ ನೈಂಟಿ ಪರ್ಸೆಂಟ್ ಇಂಡಿಪೆಂಡೆಂಟ್ ಹೌಸಸ್ ಜಾಸ್ತಿ ಇರುತ್ತೆ ಅಪಾರ್ಟ್ಮೆಂಟ್ ತುಂಬಾ ಕಮ್ಮಿ ಇರೋದ್ರಿಂದ ನಮಗೆ ಇಲ್ಲಿ ರೆಂಟಲ್ ಪ್ರಾಪರ್ಟಿ ಸಿಗೋದು ಸ್ವಲ್ಪ ಕಷ್ಟ ಈ ಏರಿಯಾಗಳಲ್ಲಿ ರೆಸಿಡೆನ್ಷಿಯಲ್ ಪ್ರಾಪರ್ಟಿ ಪ್ರೈಸ್ ಎಷ್ಟಿರುತ್ತೆ ಕಮರ್ಷಿಯಲ್ ಪ್ರಾಪರ್ಟಿ ಪ್ರೈಸ್ ಎಷ್ಟಿರುತ್ತೆ ಅಂತ ನೀವು ಕೇಳೋದಾದ್ರೆ ಎಲ್ಲಾ ಏರಿಯಾಗಳಲ್ಲಿ ರೆಸಿಡೆನ್ಷಿಯಲ್ ಕಮರ್ಷಿಯಲ್ ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ ಕೊನೆಗೆ ನಾವು ಕಮರ್ಷಿಯಲ್ ಪ್ರಾಪರ್ಟಿ ಹತ್ರ ಬಂದಾಯ್ತು ಇದೇ ಬೇಸ್ಮೆಂಟ್ ಈ ಬೇಸ್ಮೆಂಟ್ ಅಲ್ಲಿ ಒಂದು ಕಾರ್ ಪಾರ್ಕಿಂಗ್ ಮೂರು ಟೂ ವೀಲರ್ ಪಾರ್ಕಿಂಗ್ ಸಿಗುತ್ತೆ ಈಗ ನಾವು ಪ್ರಾಪರ್ಟಿ ಒಳಗೆ ಎಂಟ್ರಿ ಕೊಡೋಣ ಬನ್ನಿ ಇದೇ ನಾನು ಹೇಳಿರೋ ಕಮರ್ಷಿಯಲ್ ಪ್ರಾಪರ್ಟಿ ಈ ಪ್ರಾಪರ್ಟಿ ಬಂದು ನಮ್ಮ ಜಯನಗರ ಫೋರ್ತ್ ಬ್ಲಾಕ್ ಅಲ್ಲಿ ಲೊಕೇಟ್ ಆಗಿರುತ್ತೆ ಈ ಕಮರ್ಷಿಯಲ್ ಸ್ಪೇಸ್ ಯಾವ ಪರ್ಪಸ್ಗೋಸ್ಕರ ಕೊಡ್ತಾರೆ ಅಂತ ನೀವು ಕೇಳೋದಾದ್ರೆ ಎಲ್ಲಾ ಪರ್ಪಸ್ಗೂ ಈ ಕಮರ್ಷಿಯಲ್ ಸ್ಪೇಸ್ ಅನ್ನ ಓನರ್ ಕೊಡೋಕೆ ರೆಡಿ ಆಗಿದ್ದಾರೆ ಇನ್ನು ವಾಟರ್ ವಿಷಯಕ್ಕೆ ಬಂದ್ರೆ ಇಲ್ಲಿ ಕಾವೇರಿ ಅಂಡ್ ಬೋರ್ವೆಲ್ ಇರೋದ್ರಿಂದ ವಾಟರ್ಗೆ ಯಾವುದೇ ತರ ತೊಂದರೆ ಇಲ್ಲ ಈ ಪ್ರಾಪರ್ಟಿ ಪ್ರೈಮ್ ಲೊಕೇಶನ್ ಅಲ್ಲಿ ಇರುವುದರಿಂದ ಈ ಪ್ರಾಪರ್ಟಿ ಪ್ರೈಸ್ ಬಂದು seventy five rupees per square feet ಯಾರಾದ್ರೂ ಒಳ್ಳೆ ಕ್ಲೈಂಟ್ ಬಂದ್ರೆ ಖಂಡಿತ ನೆಗೋಷಿಯೇಟ್ ಮಾಡ್ತೀನಿ ಅಂತ ಓನರ್ ಹೇಳಿದ್ದಾರೆ ನೋಡಿದಿರಲ್ಲ ಪ್ರಾಪರ್ಟಿ ಹೇಗಿದೆ ಅನ್ನೋದನ್ನ ನಿಮ್ ಪ್ರಾಪರ್ಟಿ ಏನಾದ್ರೂ ಸೇಲ್ಗೆ ಅಥವಾ ರೆಂಟ್ಗೆ ಇದ್ರೆ ಖಂಡಿತ ನನಗೆ ಕಾಂಟ್ಯಾಕ್ಟ್ ಮಾಡಿ ನಾನು ನಿಮ್ಮ ಪ್ರಾಪರ್ಟಿಗೆ ಒಂದ್ಸಲ ವಿಸಿಟ್ ಕೊಟ್ಟು ಆ ಪ್ರಾಪರ್ಟಿಗೆ ಒಂದು ಒಳ್ಳೆ ಕ್ಲೈಂಟ್ ತಂದು ಕೊಡೋ ಜವಾಬ್ದಾರಿ ನಂದು ಇನ್ನ ಯಾರಾದ್ರೂ ನನ್ನ ಚಾನಲ್ ಅನ್ನು ಫಾಲೋ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.